ಡೈನಮಿಕ್ ಸ್ಟಾರ್ಗಳು ಇಬ್ಬರು ಅಲ್ಲಿ ನಿಂತ್ಕೊಂಡ್ಬಿಟ್ರೆ.
ಹ್ಮ್.
ಖಾದಿ ಗ್ರಾಮೋದ್ಯೋಗ ಮಂಡಳಿ ಮತ್ತು ಇಲಾಖೆ ವತಿಯಿಂದ ಒಂದು ಉತ್ತಮವಾದಂಥ ಖಾದಿ ಬಟ್ಟೆಗಳ ಪ್ರದರ್ಶನ ಮತ್ತು ಮಾರಾಟದ ಏರ್ಪಾಡನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಖಾದಿ ಗ್ರಾಮೋದ್ಯೋಗ ಇಲಾಖೆಯನ್ನು ಅಭಿನಂದಿಸ್ತೇನೆ. ಮತ್ತು ಈ ಒಂದು ಪ್ರದರ್ಶನ ಮೇಳ ಭಾಳ ಚೆನ್ನಾಗಿ ನಡೀತಾ ಇದೆ. ನಾನು ನಮ್ಮ ಎಲ್ಲ ಸ್ನೇಹಿತರು ಇವತ್ತು ಖರೀದಿಯನ್ನು ಕೂಡ ಇಲ್ಲಿ ಬಂದು ಎಲ್ಲ ಸ್ಟಾಲ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಇದು ಪ್ರತಿ ವರ್ಷ ನಡೆಯುವಂಥ ಏರ್ಪಾಡನ್ನು ನಮ್ಮ ಇಲಾಖೆ ಮಾಡಲಿ ಹಾಗೆ ಅಂತ ಆಶಿಸ್ತೇನೆ. ಮತ್ತು ಇಲ್ಲಿ ಬೇರೆ ಬೇರೆ ರಾಜ್ಯದವರು ಬಂದಿದ್ದಾರೆ, ಬಿಹಾರದಿಂದ ಹಿಡಿದು ಮತ್ತು ಈ ರಾಜ್ಯದ ಎಲ್ಲ ಜಿಲ್ಲೆಗಳು, ದೂರದ ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಕೊಪ್ಪಳದಿಂದ ಹಿಡಿದು ಎಲ್ಲರೂ ಬಂದು ಇಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಜಮ್ಮು ಕಾಶ್ಮೀರದಿಂದ ಬಂದಿದ್ದಾರೆ. ಅವರ ಕೈಮಗ್ಗದ ಕಾರ್ಖಾನೆಗಳಿಂದ ನೇಯ್ದಂಥ ಬಟ್ಟೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನಮ್ಮೆಲ್ಲರ ಮನಸ್ಸನ್ನು ಆಕರ್ಷಣೆ ಮಾಡಿದೆ. ಇಂಥ ಖಾದಿ ಮೇಳಗಳು ಆಗಾಗ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತು ಜಿಲ್ಲೆಯ ಎಲ್ಲ ಭಾಗಗಳಿದು ಆಗಬೇಕು ಅನ್ನುವಂಥದ್ದು ನಮ್ಮ ಆಶೆ ಇದೆ.
ಮಂಡ್ಯ ಜಿಲ್ಲೆ ಜನತೆಗೆ ಏನು ಹೇಳ್ತೀರಾ ಸರ್, ಇಲ್ಲಿ ಬಂದು ನೋಡಿ?
ಮಂಡ್ಯ ಜಿಲ್ಲೆಯ ಜನತೆ ಈ ಒಂದು ಪ್ರದರ್ಶನ ಏನಿದೆ, ಖಾದಿ ಗ್ರಾಮೋದ್ಯೋಗ ಬಟ್ಟೆಗಳ ಪ್ರದರ್ಶನದ ಪ್ರಯೋಜನ ಪಡ್ಕೊಳ್ಬೇಕು ಅಂತೇಳಿ ಈ ಮೂಲಕ ನಾನು ಕರೆ ಕೊಡ್ತೇನೆ. ನಮಸ್ಕಾರ.